ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಶ್ರೀ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳು ಶ್ರೀ ಉಜ್ಜಯಿನಿ ಮಹಾಪೀಠ ಇವರ ಪಾವನ ಸಾನ್ನಿಧ್ಯದಲ್ಲಿ ಗೋಕಾಕ್ ನಗರದ ಮಹಾಲಕ್ಷ್ಮಿ ಸಭಾಭವನದಲ್ಲಿ ಜರುಗಿತು. ಉಜ್ಜಯಿನಿ ಜಗದ್ಗುರುಗಳು ಆಶೀರ್ವಚನ ನೀಡಿ ಶ್ರೀ ಜಗದ್ಗುರು ಪಂಚಾಚಾರ್ಯರ ಆದರ್ಶವನ್ನ ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು. ಶ್ರೀ ಶ ಬ್ರ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಇವರು ಮಾತನಾಡಿ, ಜಗದ್ಗುರು ಪಂಚಾಚಾರ್ಯರು ನಾಡಿನ ತುಂಬ ಸಂಚಾರ ಮಾಡಿದ್ದಾರೆ, ಅವರ ಸಿದ್ಧಾಂತಗಳನ್ನು ರೂಢಿಸಿಕೊಳ್ಳೋಣ ಎಂದರು. ಶಿವಶ್ರೀ ವಿಶ್ವಶೇಖರ ಸಂಸ್ಥಾಪಕರು ಪಂಚಸೂತ್ರ ಅಕಾಡೆಮಿ ಲಂಡನ್ ಇವರು ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಮಾನ್ಯ ಸ್ವ ಮುರುಘರಾಜೇಂದ್ರ ಸ್ವಾಮಿಗಳು ಶೂನ್ಯ ಸಂಪಾದನಾ ಮಠ ಗೋಕಾಕ್, ಶ್ರೀ ಶಬ್ರ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಶ್ರೀ ಮುಪ್ಪಯ್ಯನವರ ಹಿರೇಮಠ ಗೋಕಾಕ್, ಶ್ರೀ ಶಾಬ್ರ ಮಲ್ಲಿಕಾರ್ಜುನ್ ಶಿವಾಚಾರ್ಯ ಸ್ವಾಮಿಗಳು ಮೂಲಿಮಠ ಸವದತ್ತಿ ಹಿರೇಮಠ ನೆರೆಗಲ್, ಶ್ರೀ ಶಬ್ರ ರಾಜಶೇಖರ್ ಶಿವಾಚಾರ್ಯ ಸ್ವಾಮಿಗಳು ಶಿವಯೋಗ ಪುಣ್ಯಾಶ್ರಮ ನವನಗರ ಹುಬ್ಬಳ್ಳಿ, ಶ್ರೀ ಶಾಬ್ರ ವಿಶ್ವಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಪಾಶ್ಚಾಪುರ, ಅಶೋಕ್ ಪೂಜಾರಿ ಸಂಗಮ್ ಸಮಾಜದ ಮುಖಂಡರು ಗೋಕಾಕ್, ಅಂಬಿರಾವ್ ಪಾಟೀಲ್ ಕಾರ್ಮಿಕ ಮುಖಂಡರು ಗೋಕಾಕ್ ಸೇರಿದಂತೆ ಸಮಾಜದ ಎಲ್ಲಾ ಮುಖಂಡರು, ತಾಯಂದಿರು ಹಾಗೂ ಎಲ್ಲ ಕಾರ್ಯಕರ್ತರು ಭಾಗಿಯಾಗಿದ್ದರು. Bureau report Lakshmi S Iligere, Focus TV Digital, Gokak.